Friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಅಮ್ಮ, ಏನು ಮಾಡ್ತಿದ್ದೀರಾ?
ಬಜ್ಜಿ.
ಬಜ್ಜಿ.
ಸೋಡಾ ಬಿಸಿ ಮಾಡಾತೀನಿ. ಇದಕ್ಕ ತಂಪಾಗ್ಬಿಟ್ಟಾವ.
ಇಲ್ಲಿ ನೋಡ್ರಿ, ಬಜ್ಜಿಗೆ ಉಳ್ಳಾಗಡ್ಡಿ ಕಟ್ ಮಾಡಿರ್ತಾರ. ನನ್ನ ಪ್ರೈವೇಟ್ ಉಳ್ಳಾಗಡ್ಡಿ ಬಜ್ಜಿ.
ನೀ ತಿನ್ನಲ್ಲ?
ತಿಂತೀನಿ.
ಇಲ್ಲ.
ತಿಂತೀನಿ.
ಪ್ಲೇಟ್ ಖಾಲಿ ಆಗ್ಯದ ಏನು?
ಪ್ಲೇಟ್ನಾಗ ಒಂದಿಟ್ಟು ಭಂಡಾರ ಹಾಕಿ ಕೊಡ್ರಿ ಅದನ್ನು. ಬಜ್ಜಿ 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 ಬಜ್ಜಿ. ಚೆನ್ನಾಗಿ ಹಿಟ್ಟಾಕು.
ಅಮ್ಮ, ಏನು?
ಎಲ್ಲ ಮುಗಿಸಿ ನೋಡ್ರಿ, ರೆಡಿ ಮಾಡಿ ಈಗ ಊರಿಗೆ ಹೊಂಟೀವಿ. ಗಂಡ ಮನೆಗೆ ಬಂದಿದ್ವಲ್ಲ, ಇಲ್ಲಿಂದ ದೀಪ ಎಲ್ಲ ಮುಗೀತು. ಐದು ದಿನ ದೀಪ ಮುಗಿಸ್ಕೊಂಡು ದೀಪ ಮರುದಿನನೇ ಹೊಂಟೀವಿ. ಒಂದು ದಿವಸ ಇದ್ದು ಶುಕ್ರವಾರ ಇದ್ದು ಶನಿವಾರ ಹೋಗ್ಬೇಕಂತಿದ್ವಿ. ನಮ್ಮ ಭಾಗ್ಯ ಎಲ್ಲಿ ಕೇಳಿಲ್ಲ, ಭಾಳ ಹಠ ಮಾಡಕತ್ಲು. ಹಂಗಾಗಿ ನಾ ಶುಕ್ರವಾರ ದಿನ ತವ್ರ ಮನೆಗಂತೂ ಹೋಗೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅನ್ನೋದು ನಮ್ಮ ಅಕ್ಕನ ಊರಿಗೆ ಹೋದ್ರೈತೆ ಅಂತೇಳಿ ರೆಡಿಯಾಗಿ ಹೊಂಟೀವಿ. ಈಗ ಮತ್ತೆ ಬಂದು ಸಿಂದಗಿ ಬಸ್ ಸ್ಟ್ಯಾಂಡ ನಿಂತೀವಿ. ಮೊದಲು ಹಿಂಗೆ ಬಂದ್ರೆ ಎಷ್ಟು ಬಸ್ ಇರ್ತಿದ್ವು, ಈಗ ನೋಡ್ರಿ ಎಲ್ಲರೂ ಬಸ್ ಕಾಣ್ತಾವೆ, ಬರೇ ಜನನೇ ಕಾಣ್ತಾರೆ ಹೊರತು ಬಸ್ ಕಾಣಲ್ಲ. ಬಸ್ ಸ್ಟ್ಯಾಂಡಾಗ ಬಸ್ಸೇ ಇಲ್ಲ. ಬೇಸಿ ಒಂದು ತಾಸು ನಿಂತೇವು ನಿಂತೇವು ಸಾಕಾದು ಬ್ಯಾಸ್ರ ಆಯಿತು. ಲಾಸ್ಟಿಗೆ ಬಸ್ ಸಿಕ್ತು. ಆಮೇಲೆ ಬಸ್ನಾಗ ಕೂತೀವಿ. ಬಸ್ ಸೊಲ್ಲಾಪುರಕ್ಕೆ ಹೋತದಂತ ಒಂದು ಸತಿ ಹೇಳೋದು, ಒಂದು ಸತಿ ಇಂಡಿಗೆ ಹೋತು ಅಂತ ಹೇಳೋದು. ಅದ್ರಾಗ ಆಧಾರ್ ಕಾರ್ಡ್ ನಡೆಯಲ್ಲ ಮಹಾರಾಷ್ಟ್ರ ಬಸ್ಸಿಗೆ. ಸೊಲ್ಲಾಪುರಕ್ಕೆ ಹೋದ್ರೆ ಬಸ್ ಆಧಾರ್ ಕಾರ್ಡ್ ನಡೆಯಲ್ಲ. ಹಾಗಾಗಿ ನಮಗೆ ಗಾಬರಿಯಾಗಿ ನಾವು ಆ ಕಡೆ ಈ ಕಡೆ ವಿಚಾರ ಮಾಡ್ಕೊತ ಕೂತಿದ್ದೆವು. ಆಮೇಲೆ ಮತ್ತೆ ಹೇಳಿದ್ರು ಇಲ್ಲ ಇಂಡಿಗೆ ಹೋಗ್ತೈತೆ ಅಂತ ಹೇಳಿ. ಅಲ್ಲಿಂದ ಮತ್ತೆ ನಾವು ಕೂತು ಹಾಗೆ ಇಂಡಿ ಬಸ್ಸಿಗೆ ಬರಾಕತ್ತಿದ್ದೀವಿ. ಈ ಕಡೆ ಬಂದ್ರೂ ಡೈರೆಕ್ಟ್ ಬೆಂಗಳೂರಿಂದ ಲಚ್ಚಾಣಕ್ಕೆ ಬರ್ತೀವಿ ರೀ, ನಮ್ಮ ಊರಿಗೆ ತವ್ರ ಮನೆಗೆ ಬರ್ತೀವಿ. ಆ ಕಡೆ ಹೋದ್ರೂ ಡೈರೆಕ್ಟ್ ಗಂಡನ ಮನೆಗೆ ಹೋಗ್ತೀವಿ ಬೆಂಗಳೂರಿಂದ. ಹಗ್ಲೊತ್ತು ಬಸ್ನಾಗ ಓಡಾಡೋದು ತುಂಬ ಕಮ್ಮಿ ಆಯಿತು. ಈಗಂತೂ ಈ ಕಡೆ ಬಸ್ನಾಗ ಬರ್ಬೇಕಂದ್ರೆ ಭಾಳ ಕಷ್ಟ ಅನಿಸ್ತದೆ, ಯಾಕಂದ್ರೆ ಸೀಟ್ ಸಿಗೋದಿಲ್ಲ. ಮೇನ್ ಈ ಹಳ್ಳಿಯಿಂದ ಹಳ್ಳಿಗಳಲ್ಲಿ ಓಡಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಬಸ್ ರಶ್ ಇರ್ತಾವೆ, ಇಷ್ಟು ಜನ ಇರ್ತೈತಿ, ಬಸ್ನಾಗ ಸೀಟ್ ಸಿಗೋದು ತುಂಬ ಕಠಿಣ. ಅಂಥದ್ರಾಗ ಸೀಟ್ ಹಿಡ್ಕೊಂಡು ಬಂದು ತಲುಪುದು ಅಂದ್ರೆ ದೊಡ್ಡ ವಿಷಯ ಅಂತ ಹೇಳ್ಬೋದು. ಲಾಸ್ಟ್ ಫೈನಲ್ ಇಂಡಿ ಬಂದ್ವಿ. ಇದು ನಮ್ಮ ಇಂಡಿ ಬಸ್ ಸ್ಟ್ಯಾಂಡ್, ಇಂಡಿ ರೋಡ್, ಹೌದಿಲ್ಲ?
ಹ್ಞೂ ರೀ, ಇಂಡಿ ಬಂದು ಮುಟ್ಟಿದ್ವಿ ಫೈನಲಾಗಿ. ಇನ್ನು ಇಲ್ಲಿಂದ ಮತ್ತೆ ಬಸ್ ಹುಡ್ಕೋಬೇಕಂದ್ರೆ ಮೂರಕ್ಕೆ ಬಂದು, ಈಗ ಬಂದು ಮೂರು ಆಗೈತಿ ಈಗ. ಇನ್ನು ನಾಲ್ಕರ ತನಕ ಇಂಡಿ ಬಸ್, ಆಳೂರು ಬಸ್ ಕಾಯ್ಬೇಕು. ಕರೆಕ್ಟ್ ಟೈಮಿಂಗ್ ಟೈಮಿಂಗ್ ಎಲ್ಲ ಬಸ್ಗಳು ನೋಡು. ಈ ಜಾಗದಾಗ ಎಷ್ಟು ಬಸ್ ಇರ್ತಿದ್ವು ಅವಾಗ, ಕಮ್ಮಿ ಭಾಳ. ಬೈಕ್ ನೋಡಿ ಎಷ್ಟು ನಿಂದ್ರಿಸ್ಯಾರ ಪರ್ಗೊಳೆ ಓನರ್ ಮಾತ್ರ.
ಹೌದ್ರಿ.
ಸಿದ್ಧಾರ್ಥ ಇಲ್ಲ, ಇಲ್ಲೇ ಇದೆಯಲ್ಲ, ಕಳ್ಕೊಂಡೇನಂದೆನ
ಹ್ಮ್ ಹ್ಮ್ ಇಲ್ಲೇ ಇಲ್ರಿ.
ಇಂಡಿ ಬಸ್ ಸ್ಟ್ಯಾಂಡ್ ಕಳ್ಕೊಂಡ್ ಬಿಟ್ಟಂದ್ರ ಇಲ್ಲ.
ಹ್ಮ್.
ಹ್ಞೂ, ಈ ಕಡೆ ಕೊಂಟ್ರಿ.
ಆ ಕಡೆ ನಾವು ಹಣ್ಣು ತರಾಕ್ ಹೊಂಟೀವಿ.
ಹ್ಞೂ.
ಹಣ್ಣದಕ್ಕ
ಹಣ್ಣು ನಿಮ್ಗೆ ತಿನ್ನಾಕ.
ತಿಂದೇನ್ ಮಾಡೋದು?
ತಿಂದು ಏನ್ ಮಾಡ್ತೀರ ನೋಡುವ, ನಿಮಗೆ ಗೊತ್ತು.
ನಮಗ್ ಗೊತ್ತಿಲ್ಲಪ್ಪ.
ಓ ಸೌ ರೂಪಾಯಿ ಕಿಲೋ, ಸೌ ರೂಪಾಯಿ ಪೂರ. ನೂರು ರೂಪಾಯಿ ಕಿಲೋ.
ದೂರಿಂದ ಅಲ್ಲಿಂದ ಆ ಕಡೆ ಆ ಕಡೆ.
ಮತ್ತೆ ಫೋನ್.
ಪೈತ್ ತನ್ನದೇ ಫೋನ.
ಗಂಟಲು ಹಾಕ್ಸದ ಮೊದಲೇ. ಅದು ಬೇಡ ಹೋದ ಹೊಡೆದು ನೋಡ್ರಿ.
ಆಳೂರಾಗೆ ನೀವು.
ನಡ್ಕೋತ ಆದ್ರ ಯಾ ಮೂರ್ ದಿನ ಹೋಗ್ತದ ಮನುಷ್ಯ. ನಡ್ಕೋತ ಹೋದ್ರ ಮೂರ್ ದಿನ ಹೋಗ್ತದ ಮನುಷ್ಯ.
ನೋಡಲ್ಲ ಹಿಂದ ಏನ್ ಮಾಡ್ತ ಅಲ್ಲಿಂದ ಹೊಂಟದ ಹಿಂಡಿದಿಂದ. ಹಾ, ಹಿಂಡಿದಿಂದ ಬೆನ್ನತ್ತಲ್ಲವ ಅವ್ನು ದೊಡ್ಡ ಟೇಪ್ ಹಚ್ಚಿ ಬಿಡ್ತೀರಿ, ಏನ್ ಕೇಳಿಸ್ಲಾರ್ದಂಗ.
ಕಣ್ಮತ್ರಿ ಕಣ್ಮಚ್ಚ ಏನ್ ಮಾಡ್ರಿ ನಿತ್ಗಡೆ ಎತ್ತಾರ.
ನಾನು ಬಾಬಕ್ಕ ಬರ್ತೀನಿ ಬಾಯ ಗಿಡದೊಳಗ.
ಬಹುಶಃ ಹಾಲು ಕಾಣಿಸುತ್ತ ನೋಡ್ರಿ ಅದು. ಹಾಲು ಸ್ಟೇಟ್ ರೀ. ಬದಾಮಿ ಗಿಡ ಏನತ್ತಾರ್ರಿ ಅದಕ್ಕೆ?
ಬಾದಾಮಿ ಗಿಡ.
ಅಲ್ಲ ಅಲ್ಲ, ಗೊತ್ತ ಗೋಡಂಬಿ ಗಿಡ ರೀ, ಗೋಡಂಬಿ ರೀ.
ಏ ಬಾದಾಮಿ, ಬಾದಾಮಿ ಗಿಡ ಅದು.
ಗೋಡಂಬಿ ಗಿಡ ನೋಡಲ್ಲ.
ನಾ ಬಾದಾಮಿ ಅಲ್ಲ.
ಗೋಡಂಬಿ.
ಬ್ಯೂಟಿಫುಲ್. ಮುಂದೆ ಬಂದ್ರಿ ಕೆಸರ ಗಾಡಿ ಗಾಯನ ಮುಂದೆ ಹೋಗಂದ್ರಿ ಅಲ್ಲಿ ಬಡ.
ಬಂದಿವ್ರಿ ಮನೆಗೆ. ಅವ್ರ ಗಾಡ ಬಂದ್ಬಿಟ್ರು ಓಡೋಡಿ.
ಅಲ್ಲ, ನೀವೇ ತೊಂದ್ರೆ.
ಹಾಯ್ ಮಾಡ್ರಿ.
ಬಾಯ್.
ಬಾಯ್.
ಈ ಕಡೆ.
ಈಚೆ ಈಚೆ ಸೈಡಿಗೆ ಹೋಗ್, ಸೈಡಿಗೆ ಹೋಗ್. ಕಬಡ್ಡಿ ಕಬಡ್ಡಿ ಆಡ್ಲಕತ್ತಾರ ಅವ್ರಿಬ್ರು.
ಹೋಗ ಹೋಗು ಹೋಗು.
ಕಬಡ್ಡಿ ಕಬಡ್ಡಿ. ಹ್ಮ್ ಹ್ಮ್.
ಹೊಡಿತದ್ರಿ ಮಿಸ್ ಮಾಡತ್ತದ.
ಬತ್ತ ಬಗ್ಗೆ.
ಕಬಡ್ಡಿ ಆಡ್ಲತ್ತಾರ ಇಬ್ರು ನೋಡೋರು.
ಕಬಡ್ಡಿ.
ಅಜ್ಜಿ ಕಡೆ ಎಮ್ಮೆ ಕಾಣವಲ್ಲ ಆ ಕಡೆ.
ಕಬಡ್ಡಿ.
ಅದಕ್ಕ ಈಕಿ ಇದು ಮಾಡ್ಯಾಳ, ಹೋಗಂ ಹೋಗಂ ಅಂತ ಹೇಳಿ.